ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನಿಮಗೆ ಪನ್ನೀರ್ ರೋಲ್ ಮಾಡೋ ರೆಸಿಪಿ ತೊಗೊಂಡು ಬಂದೀನಿ. ಹೆಂಗೆ ಮಾಡೋದು ಏನಂತ ಹೇಳಿ ನಿಮಗೆ ತೋರಿಸ್ಕೊಡ್ತೇನೆ. ನೀವು ಆ ರೆಸಿಪಿ ಟ್ರೈ ಮಾಡಿರಿ, ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ನಿಮಗೆ ಇಷ್ಟ ಆದ್ರೆ ಈ ರೆಸಿಪಿದ ಲಿಂಕ ಶೇರ್ ಮಾಡಿರಿ. ಹೊಸವಾಗಿದ್ದವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬರ್ರಿ, ನಿಮಗೆ ರೆಸಿಪಿ ತೋರಿಸ್ತೇನೆ ಅಂತ. ನೋಡ್ರಿ, ಇವತ್ತು ಪನ್ನೀರ್ ರೋಲ್ ಮಾಡತ್ತೀನಿ. ಅದಕ್ಕಾಗಿ ಮೊದಲಿದ್ದ ಪರೋಟ ಹಿಟ್ಟ ತೊಗೊಂಡೇನಿ ನೋಡ್ರಿ. ನೀವು ಮೈದಾ ಹಿಟ್ಟು ತಿಕ್ಕನು ಮತ್ತು ಪರೋಟ ಹಿಟ್ಟು ಅಂತ ಸಿಗ್ತೈತ್ರಲ್ಲ, ಅದನ್ನು ತೊಗೊಂಡ್ರೆ ಪರೋಟ ಚಲೋ ಬರ್ತಾವೆ ನೋಡ್ರಿ. ನೀವು ಎಷ್ಟು ಜನಕ್ಕೆ ಮಾಡ್ತಿರ್ತಿರಲ್ಲ ಅಷ್ಟು ಅಳತಿ ಹಿಟ್ಟ ತಗೋರಿ. ನಾವೀಗ ನಾಲ್ಕು ಜನಕ್ಕೆ ಮಾಡಕ್ಕಿದ್ದೀನಿ, ಅದಕ್ಕೆ ಒಂದೂವರೆ ಇದ್ರಲ್ಲಿ ಒಂದೂವರೆ ಇಷ್ಟಾದ್ರೆ ಸಾಕು ನೋಡ್ರಿ. ಈಗ ಏನು ಮಾಡ್ತಾನಂದ್ರೆ ರುಚಿಗೆ ತಕ್ಕಷ್ಟ ಉಪ್ಪು, ಆಮೇಲೆ ಸ್ವಲ್ಪ ಮೊಸರು ಹಾಕಿ ಕಲಸ್ಬೇಕು ನೋಡ್ರಿ. ಪರೋಟ ಮಾಡ್ಬೇಕಾದ್ರೆ ಮೊಸರು ಹಾಕಿ ಕಲಿಸ್ರೆ ಚಲೋ ಬರ್ತಾವೆ ನೋಡ್ರಿ. ಇನ್ನೊಂದು ಪರೋಟ ಕಲರ್ ಬರ್ಬೇಕಂದ್ರೆ ಒಂದಿಷ್ಟು ಸಕ್ಕರೆ ಹಾಕ್ಬೇಕು ನೋಡ್ರಿ. ಚಾದ ಸಕ್ಕರೆ ಹಾಕಿದ್ವು ಅಂದ್ರೆ ಪರೋಟ ಕಲರ ಚಂದ ಬರ್ತದೆ. ನಿಮ್ಗೆ ಹೇಳಿದ್ನಿಲ್ಲ ನಾನು ಸಕ್ಕರೆ ಹಾಕ್ಬೇಕಂತ ಹೇಳಿ, ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕ್ಬೇಕು ನೋಡ್ರಿ. ಚಾಕ್ ಹಾಕೋ ಸಕ್ಕರೆ ಅಂದ್ರೆ ಪರೋಟ ಕಲರ ಕೆಂಪ ಚಂದ ಬರ್ತಾವೆ ನೋಡ್ರಿ. ಈಗ ಇದನ್ನೆಲ್ಲ ಹಿಟ್ಟ ಕಲಸ್ಕೋಬೇಕ್ರಿ. ಇವಾಗ ನೋಡ್ರಿ, ಹಿಟ್ಟ ಕಲಿಸಿ ಇಡ್ಬೇಕು. ಹೊರಗೆ ಅಂಗಡಿ ಒಳಗೆ ಹೋಗಿ ಭಾಳ ಭಾಳ ರೊಕ್ಕ ಕೊಟ್ಟ ಪನ್ನೀರ್ ರೋಲ್ ತಿನ್ನೋದಕ್ಕಿಂತ ಮನ್ಯಾಗ ಈಜಿಯಾಗೇನ ಮಾಡ್ಕೋಬೋದು. ಅದಕ್ಕಾಗಿ ಈ ರೆಸಿಪಿ ನಾನು ನಿಮ್ಗೆ ತೊಗೊಂಡು ಬಂದೀನಿ. ಆರಾಮ್ಸೆ ನೀವು ಮನ್ಯಾಗ ಪನ್ನೀರ್ ರೋಲ ಮಾಡ್ಕೋರಿ. ಅದಕ್ಕಾಗಿ ಏನು ಮಾಡ್ಬೇಕಂದ್ರೆ ಮೊದಲೇದ ನೀವು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ವಿಡಿಯೋ ಸ್ಕಿಪ್ ಮಾಡಲ್ದ ನೋಡ್ರಿ ಅಂದ್ರೆ ನಿಮ್ಗೆ ರೆಸಿಪಿ ಪೂರ್ತಿಯಾಗಿ ಗೊತ್ತಾಗ್ತತಿ. ನಾ ಮಾಡಿರುವಂಥ ರೆಸಿಪಿ ಏನಾರ ನಿಮ್ಗೆ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲ ರೆಸಿಪಿನ ಶೇರ್ ಮಾಡಿರಿ. ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ತಪ್ಪದ ಸಬ್ಸ್ಕ್ರೈಬ್ ಆಗ್ರಿ.
ಇದು ನೆನಿತಕ ಈಗ ಪನ್ನೀರ್ ರೋಲ್ ಅಂದನಲ್ರಿ, ಪನ್ನೀರದ ರೆಸಿಪಿಗೆ ಏನೇನು ಬೇಕಲ್ಲ ಅದನ್ನೆಲ್ಲ ರೆಡಿ ಮಾಡಿ. ಇವಾಗ ನೋಡ್ರಿ, ನಾನು ಏನೇನು ತೊಗೊಂಡೇನಿ ಅಂದ್ರೆ ನಾಲ್ಕು ಇವು ದೊಡ್ಡ ಮೆಣಸಿನ್ಕಾಯಿ ತೊಗೊಂಡೀನಿ, ಅಂದ್ರೆ ಕ್ಯಾಪ್ಸಿಕಮ್ಮು ಮತ್ತು ಒಂದು ಟೊಮೆಟೊ, ಒಂದು ಉಳ್ಳಾಗಡ್ಡಿ ತೊಗೊಂಡೀನಿ, ಮತ್ತು ಪನ್ನೀರ್ ತೊಗೊಂಡೇನಿ ನೋಡ್ರಿ. ಇವಿಷ್ಟು ಬೇಕು ಪನ್ನೀರ್ ರೋಲ್ ಮಾಡೋಕೆ. ಆಮೇಲೆ ಒಂದು ಅರ್ಧ ಬಟ್ಲು ತಿಕ್ಕ ಜಾಸ್ತಿ, ಒಂದು ಬಟ್ಲು ತಿಕ್ಕ ಕಡಿಮೆ ಮೊಸರು ಬೇಕು. ಇದನ್ನು ನಾನು ತೊಗೊಂಡೇನಿ ನೋಡ್ರಿ. ನೋಡ್ರಿ, ಇಷ್ಟ ಸಣ್ಣ ಸಣ್ಣ ಉದ್ದುದ್ದಕ್ಕೆ ಎಳೆ ಎಳೆಯಾಗಿ ಕಟ್ ಮಾಡ್ಕೋಬೇಕು ನೋಡ್ರಿ. ಇವಾಗ ಟೊಮೆಟೊನು ಅದೇ ರೀತಿ ಸಣ್ಣ ಸಣ್ಣಾದ ಎಳೆಯೊಳಗೆ ಕಟ್ ಮಾಡ್ಕೋಬೇಕು ನೋಡ್ರಿ. ಆದಷ್ಟು ಇಟ್ಟು ಸಣ್ಣ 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 ಕಟ್ ಮಾಡ್ಬೇಕು. ನೀವು ಉಳ್ಳಾಗಡ್ಡಿ ಸ್ವಲ್ಪ ಇಷ್ಟಪಡ್ತಿದ್ರಂದ್ರೆ ದೊಡ್ಡದನ್ನು ತಗೋರಿ. ಇಲ್ಪ ನಮ್ಮ ಉಳ್ಳಾಗಡ್ಡಿ ನಾವು ಇಷ್ಟಪಡಂಗಿಲ್ಲ ಅಂದ್ರೆ ನೀವು ಸಣ್ಣದನ್ನು ಹಾಕೋಬೋದು ಸ್ವಲ್ಪ ಉಳ್ಳಾಗಡ್ಡಿ. ಇನ್ನು ನಾನು ದೊಡ್ಡದಾಗಿ ತೊಗೊಂಡೇನಂದ್ರೆ ಜಾಸ್ತಿ ಉಳ್ಳಾಗಡ್ಡಿ ಇರಲಿ ಅಂತ ಹೇಳಿ ತೊಗೊಂಡೇನು ನೋಡ್ರಿ. ಅದಕ್ಕಾಗಿ ದೊಡ್ಡದನ್ನು ಉಳ್ಳಾಗಡ್ಡಿ ತೊಗೊಂಡೇನಿ. ಇದನ್ನು ಈಗ ಅದೇ ರೀತಿ ಸಣ್ಣ ಸಣ್ಣ ಎಳೆಗತೆ ಕಟ್ ಮಾಡ್ಕೋಬೇಕು ನೋಡ್ರಿ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಇದನ್ನು ಮಾಡೋತಿಕ ಮೊದಲನ ನಾವು ಪರೋಟಾದ ಹಿಟ್ಟು ನಾದಿಟ್ಟು ಅಂದ್ರೆ ಇದೆಲ್ಲ ಮಾಡ್ಕೋತಕ ಹಿಟ್ಟು ನೆನೆದು ಬಿಡ್ತೈತಿ. ಏನಿಲ್ರಿ, ಇಷ್ಟು ತಿಳು ಇರ್ಬೇಕು ನೋಡ್ರಿ. ಈ ಥರ ಸಣ್ಣ ಸಣ್ಣಾಗಿ ಪೀಸ್ ಪೀಸಾಗಿ ಕಟ್ ಮಾಡ್ಕೊಂಡು ತಗೋಬೇಕು. ದಪ್ಪ ಮಾತ್ರ ಉಳ್ಳಾಗಡ್ಡಿ ಹೆಚ್ಚಾಕ ಹೋಗ್ಬೇಡ್ರಿ. ಉಳ್ಳಾಗಡ್ಡಿ ಒಂದೇ ಅಲ್ಲ, ದೊಡ್ಡ ಮೆಣಸಿನ್ಕಾಯಿ ಆಯ್ತು, ಟೊಮೆಟೊ ಆಯ್ತು, ದಪ್ಪ ದಪ್ಪ ಹೆಚ್ಚ್ರೆ ಅದ ಟೇಸ್ಟ್ ಅನ್ಸಂಗಿಲ್ಲ. ಯಾಕಂದ್ರೆ ತಿನ್ನುವಾಗ ಬಾಯಾಗ ದಪ್ಪ ದಪ್ಪನ ಉಳ್ಳಾಗಡ್ಡಿ ಬಂದ್ಬಿಡ್ತಾವು. ಎಷ್ಟು ಸಣ್ಣ ಇರ್ತಾವಲ್ಲ ಜಲ್ದಿನೂ ಫ್ರೈ ಆಗ್ತಾವು, ಅವು ತಿನ್ನುವಾಗ ಬಾಯಾಗ ಗೊತ್ತೂ ಆಗಂಗಿಲ್ಲ. ನೀವು ಏನು ಮಾಡ್ರಂದ್ರೆ ಈ ಥರ ಹೆಚ್ಚಿಟ್ಕೊಂಡು ಇವನು ಈ ರೀತಿ ಎಳೆ ಎಳೆ ಬಿಡಿಸ್ಕೋಬೇಕು ನೋಡ್ರಿ. ಈ ಥರ ಎಳೆ ಎಳೆ ಬಿಡಿಸ್ಕೊಂಡು ಇಟ್ಕೋಬೇಕೆಲ್ಲ. ನೋಡ್ಬೋದು, ಈಗ ಪೂರ್ತಿಯಾಗಿ ಎಳೆ ಬಿಡಿ ಬಿಡಿ ಅದು ನೋಡ್ರಿ. ಈಗ ಈಗ ನೆಕ್ಸ್ಟ್ ಪನ್ನೀರ್ ಕಟ್ ಮಾಡ್ಕೋಬೇಕು. ಎರಡು ನೂರು ಗ್ರಾಮಿಂದ ಐತೆ ನೋಡ್ರಿ ಇದು ಪನ್ನೀರು. ನೀವು ಜಾಸ್ತಿ ಜನರಿಗೆ ಮಾಡತ್ತಿದ್ರಂದ್ರೆ ನೀವು ಜಾಸ್ತಿ ಪನ್ನೀರ ತಗೋಬೋದು. ಪನ್ನೀರ ನಾನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋತೇನೆ ರೀ. ಯಾಕಂದ್ರೆ ದೊಡ್ಡ ಅದು ಅಂದ್ರೆ ಅವ ಚಪಾತಿ ರೋಲ್ ಒಳಗೆ, ಪರೋಟ ರೋಲ್ ಒಳಗೆ ಸರಿಯಾಗಿ ಬರಂಗಿಲ್ಲ. ಯಾಕಂದ್ರೆ ಬಾಯಾಗ ದೊಡ್ಡ ದೊಡ್ಡ ಬಂದು ಅಂದ್ರೆ ತಿನ್ನೋಕ್ಕಾಗಂಗಿಲ್ಲ. ಆದಷ್ಟು ಇಟ್ಟು ಸಣ್ಣ ಸಣ್ಣ ಪೀಸ ಮಾಡ್ಕೋಬೇಕು ನೋಡ್ರಿ. ಮಸಾಲೆ ಪೌಡ್ರಕ್ಕೆ ಜೀರಿಗೆ ಪೌಡ್ರ್ ಬೇಕಾಗೈತಿ. ಅದಕ್ಕಾಗಿ ಏನು ಮಾಡೇನಿ ಅಂದ್ರೆ ಒಂದು ಸ್ಪೂನ್ದಷ್ಟು ಜೀರಿಗೆ ತೊಗೊಂಡು ಹುರ್ಕೊಂಡೇನು ನೋಡ್ರಿ. ಇಷ್ಟು ಹುರಿದ್ರೆ ಸಾಕು. ಇದನ್ನೀಗ ಕಲ್ಲಾಕ ಕುಟ್ಟಿ ಪುಡಿ ಮಾಡ್ಕೋಬೇಕು. ಇವಾಗ ಏನೈತ್ರಲ್ಲ, ಪನ್ನೀರೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಪನ್ನೀರ್ಗೆ ಏನೇನು ಮಸಾಲೆ ಹಾಕ್ತೇನೆ ಅಂತೇಳಿ ಹೇಳ್ತೇನೆ ಬರ್ರಿ. ಮೊದಲು ಎರಡು ನೂರು ಗ್ರಾಮ್ ಪನ್ನೀರಿಗೆ ತೊಗೊಂಡೇನಿ. ಇದಕ್ಕೆ ಮೊಸರು ಹಾಕ್ತೇನೆ ನೋಡ್ರಿ. ಹೇಳಿನಲ್ಲಿ ನಿಮ್ಗೆ ಅರ್ಧ ಬಟ್ಟಲ್ ತಿಕ್ಕ ಜಾಸ್ತಿ, ಒಂದು ಬಟ್ಟಲ್ ತಿಕ್ಕ ಕಡಿಮೆ. ನೆಕ್ಸ್ಟು ಉಪ್ಪು, ರುಚಿಗೆ ತಕ್ಕಷ್ಟ ಉಪ್ಪು ಸೇರಿಸ್ಬೇಕು ನೋಡ್ರಿ. ಆಮೇಲೆ ಮನೆಯಾಗ ಮಾಡಿರುವಂಥ ಗರಂ ಮಸಾಲ ಪೌಡ್ರ್ ನೀವು ಹುರ್ಕೊಂಡಾದರೂ ತೊಗೊಂಡ ಹಾಕೋಬೋದು. ಈಗ ಏನು ಮಾಡೋದು ಇದಕ್ಕಪ್ಪ ಅಂದ್ರೆ ಖಾರ, ಇದು ಪೌಡ್ರ್ ನೋಡ್ರಿ. ಮಸಾಲೆ ಕಲಸಿದ್ದೆಲ್ಲ ಇದ ಒಣಾದ ಪೌಡ್ರ. ಆ ಪೌಡ್ರ ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟ ಒಂದು ಸ್ಪೂನು ಮತ್ತು ಒಂದು ಸ್ವಲ್ಪ ಮ್ಯಾಲೆ ಹಾಕ್ತೇನೆ. ಯಾಕಂದ್ರೆ ಎಣ್ಣೆ ಒಳಗೆ ಫ್ರೈ ಮಾಡೋಣ ಸ್ವಲ್ಪ ಇದಾಗ್ತೈತಿ. ಈಗ ಏನು ಮಾಡ್ತೇನಪ್ಪ ಅಂದ್ರೆ ಜೀರಿಗೆ ಪೌಡ್ರ್ ಕಲ್ಲಾಕ ಕೊಟ್ಟಿದ್ನಲ್ರಿ, ಅದ ಜೀರಿಗೆ ಪೌಡ್ರ ಸೇರ್ಸಾತೇನೆ ನೋಡ್ರಿ. ಈಗ ಅಷ್ಟು ಚಂದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದು ಈ ಥರ ಮಿಕ್ಸ್ ಆಗ್ಬೇಕು ನೋಡ್ರಿ ಎಲ್ಲ. ಇಷ್ಟು ಮಿಕ್ಸ್ ಆದ್ರೆ ಸಾಕು. ಇವಾಗ ಏನೈತ್ರಲ್ಲ, ಲಿಂಬೆಹಣ್ಣಿನ ರಸ ಹಾಕ್ಬೇಕು. ಇನ್ನೇನಪ್ಪ ನಾವು ಫ್ರೈ ಮಾಡ್ಕೋರ ದೇವ್ರಿ ಅನ್ನೋದಕ್ಕಂದ್ರೆ ಲಿಂಬೆಹಣ್ಣಿನ ರಸ ಸೇರಿಸ್ಕೋಬೇಕು ನೋಡ್ರಿ.
ನೀವು ಹುಳಿ ಜಾಸ್ತಿ ಇಷ್ಟಪಡೋರು ಇದ್ರಂದ್ರೆ ಜಾಸ್ತಿ ಹಾಕೋಬೋದು. ನಾನೀಗ ಒಂದು ಅರ್ಧ ಲಿಂಬು ಹಾಕೀನಿ ನೋಡ್ರಿ. ಅವು ರಸ ಜಾಸ್ತಿ ಅದಾವ ನೋಡ್ರಿ ಈ ಲಿಂಬುಕ್ಕೆ. ನೋಡ್ರಿ, ಒಂದು ಟೇಬಲ್ ಸ್ಪೂನ್ಲೆ ಒಂದು ಸ್ಪೂನ ತುಪ್ಪ ಹಾಕೀನಿ. ಮತ್ತು ಒಂದು ಎರಡು ಸ್ಪೂನ್ದಷ್ಟ ಎಣ್ಣೆ ಸೇರಿಸ್ತೇನೆ ನೋಡ್ರಿ. ನೀವು ಬೇಕಾದ್ರೆ ಅಷ್ಟು ತುಪ್ಪನೂ ಹಾಕೋಬೋದು, ಇಲ್ಲಪ್ಪ ಅಂದರೆ ಎಲ್ಲ ಎಣ್ಣೆ ಆದರೂ ಹಾಕೋಬೋದು, ನಿಮ್ಮ ಚಾಯ್ಸು. ಈಗ ನಾನು ಎರಡು ಮಿಕ್ಸ್ ಹಾಕೀನಿ. ತುಪ್ಪ ಗರಂ ಆದ ತಕ್ಷಣ ಇದನ್ನೆಲ್ಲ ಮಿಕ್ಸ್ ಇದ್ದಿದ್ದ ಇದಕ್ಕೆ ಸೇರಿಸೋದು ನೋಡ್ರಿ. ಇವೆಲ್ಲ ಫ್ರೈ ಆಗಲಿ. ಇವಾಗ ನೋಡ್ಬೋದು ಎಷ್ಟು ಫ್ರೈ ಅದು. ಈಗ ಆದ ತಕ್ಷಣ ನಾನು ಏನು ಮಾಡಬೇಕಪ್ಪ ಅಂದ್ರೆ ಒಂದೊಂದು ಐಟಮ್ಗಳ ಆ್ಯಡ್ ಮಾಡ್ಕೋತ ಹೋಗ್ಬೇಕು ನೋಡ್ರಿ. ಇದು ಗ್ರೇವಿ ಒಳಗನ, ಪನ್ನೀರ್ ಗ್ರೇವಿ ಒಳಗನ ನಾವು ಎಲ್ಲನೂ ಹಾಕಿ ಒಂದ್ಸಲ ಚೆನ್ನಾಗಿ ಕಲಸಿ, ಮತ್ತು ಇವಾಗ ನೀವು ಬೇಕಾದ್ರೆ ಟೇಸ್ಟ್ ನೋಡ್ಬೋದು. ಸ್ವಲ್ಪ ಖಾರ ಉಪ್ಪು ಹೆಚ್ಚು ಕಡಿಮೆ ಆಗಿತ್ತಂದ್ರೆ, ಹೆಚ್ಚಾಗಿತ್ತಂದ್ರೆ ಸ್ವಲ್ಪ ಏನಾರ ನೀರು ಸೇರಿಸ್ಕೋರಿ, ಇಲ್ಲಾಂದ್ರೆ ಯಾವ್ದಾರ ಒಂದು ಮಸಾಲೆ ಐಟಮ್ ಹಾಕೋರಿ. ಇಲ್ಲಪ್ಪ ಕಡಿಮೆ ಅನ್ಸಾತಿತ್ತಂದ್ರೆ ಸ್ವಲ್ಪ ಉಪ್ಪು ಖಾರ ಸೇರಿಸ್ಕೋರಿ. ಅದಕ್ಕೆ ಯಾವಾಗಲೂ ಹಾಕುವಾಗನ ಸ್ವಲ್ಪ ಉಪ್ಪು ಕಡಿಮೆ ಹಾಕೋತ ಬರ್ರಿ. ನನಗೆ ಯಾಕೋ ಖಾರ ಕಡಿಮೆ ಅನ್ಸಾಕತ್ತೈತಿ, ನಾನು ಇನ್ನೊಂದು ಸ್ವಲ್ಪ ಖಾರನ ಸೇರಿಸ್ತೇನೆ ರೀ. ಇನ್ನೂ ಒಂದು ಸ್ಪೂನ್ದಟ್ಟ ಖಾರ ಸೇರಿಸ್ತೇನೆ ನೋಡ್ರಿ. ಎಲ್ಲ ಇಲ್ಲಿ ಈಗ ಅದನ್ನು ಈಗ ಬೇಯೋದು ಈಗ ಪರೋಟ ಮಾಡ್ಕೊಂಡು ನೋಡ್ರಿ. ಎಣ್ಣೆ ಕಾದೈತಿ, ಈಗ ಪರೋಟ ಮಾಡೋಣ ಬರ್ರಿ. ಬರ್ರಿ, ಪನ್ನೀರ್ ರೆಡಿ ಆಗೈತಿ ನೋಡೋನು. ಹಾಂ, ರೆಡಿ ಆಗೈತಿ ನೋಡ್ರಿ. ಇಷ್ಟು ಬೇಂದ್ರ ಸಾಕು ನೋಡ್ರಿ. ತಳ ಹತ್ತಾಕತೈತಿ, ಬಂದ್ ಮಾಡಿಬಿಡ್ತಾನೆ, ಗ್ಯಾಸ್ ಆಫ್ ಮಾಡಿಬಿಡ್ತಾನೆ. ಇಷ್ಟು ಬೇಂದ್ರ ಸಾಕು ನೋಡ್ರಿ. ನೋಡ್ರಿ, ಪನ್ನೀರು ಏನೂ ಒಡೆದಿಲ್ಲ, ಏನಿಲ್ಲ. ಈ ಥರ ನೀವು ಮಾಡ್ರಿ. ನಾವು ಯಾವಾಗಲೂ ಹೇಳ್ತಾನಲ್ರಿ, ಒಣ್ಣೆದ್ದ ನಾವು ತಿನ್ನಬಾರ್ದು ಅಂತ ಹೇಳಿ. ಸಣ್ಣದ ರೊಟ್ಟಿ ಆತು, ಚಪಾತಿ ಆತು, ಪುರಿ ಆತು, ವಡೆ ಆತು, ಒಟ್ಟು ಮೊದಲೇದು ಒಂದು ಈ ಥರ ಹಾಕಿಬಿಡ್ತೇನೆ ನೋಡ್ರಿ. ನಿಮಗೆ ಪರೋಟ ಮಾಡೋದಂತ ನಾನು ತೋರಿಸ್ಕೊಟ್ಟೇನಿ. ಆ ರೀತಿ ಸಾಡಿ ನೀರಿಗೆ ಗತೆ ಮಾಡ್ಕೋಬೇಕು ನೋಡ್ರಿ. ಆಮೇಲೆ ಹೇಳೇನಲ್ರಿ, ಈ ಥರ ಎರಡ ಬಟ್ಟೆ ಹಿಡ್ಕೊಂಡು ಈ ಥರ ಸುತ್ತಿ ಕೆಳಗೆ ಗಂಟ ಹಾಕಬೇಕು. ಅಂದ್ರೆ ಪರೋಟ ಎಳೆ ಎಳೆಯಾಗಿ ಬರ್ತಾವು. ನಾನು ನಿಮಗೆ ಹೇಳಿ ಹೇಳ್ತಿರ್ತಾರೆ, ಮೈದಾ ಮೈದಾ ತಿನ್ನಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ. ಆದರೆ ಏನು ಮಾಡೋದು, ಇಂಥ ಒಂದೊಂದು ಐಟಮ್ಗಳಿಗೆ ಬೇಕಾ ಬೇಕಾಗ್ತೈತ್ರಲ್ಲ, ಅದಕ್ಕೆ ಅದನ್ನು ಯೂಸ್ ಮಾಡಬೇಕಾಗ್ತತಿ. ಈಗ ತವಿ ಕಾದೈತಿ. ನೀವು ಬೇಕಂದ್ರೆ ತುಪ್ಪ ಹಾಕಿಯಾದರೂ ಬೇಯಿಸ್ಕೋಬೋದು.
ನೋಡ್ಬೋದು ಈಗ ನೀವು ನೋಡ್ಬರ್ರಿ ಹೆಂಗೆ ಎಳಿ ಎಳೆಯಾಗಿ ಬಿಚ್ಕೋ ಆತಾವ ನೋಡ್ರಿ ಪರೋಟ. ಈ ಥರ ಗರಿ ಗರಿಯಾಗಿ ಬರ್ಬೇಕಂದ್ರೆ ನಮ್ಮ ಪರೋಟ ರೆಸಿಪಿನೂ ಐತಿ, ಅದನ್ನೂ ಹೋಗಿ ನೋಡ್ರಿ. ನೋಡ್ಬೋದು ಪರೋಟ ಈ ಥರ ರೆಡಿ ಆಯ್ತು ನೋಡ್ರಿ. ಇವಾಗ ನೋಡ್ಬೋದ್ರಿ ಪರೋಟಾನು ರೆಡಿ ಆಗೈತಿ ಮತ್ತು ಪನ್ನೀರನು ರೆಡಿ ಆಗೈತಿ. ಬಿಸಿ ಬಿಸಿದ ಇರುವಾಗನ ಮಾಡ್ಕೊಂಡು ಸರ್ವ್ ಮಾಡಿ ತಿಂದು ಬಿಡೋದು ನೋಡ್ರಿ. ಈ ಥರ ಮಾಡಿ ಬಟರ್ ಪೇಪರ್ನ್ಯಾಗ ಈ ಥರ ಸುತ್ತಿ ರೆಡಿ ಮಾಡೋದು ನೋಡ್ರಿ. ಇವಾಗ ನೋಡ್ರಿ ನೆಕ್ಸ್ಟ್ ಇನ್ನೊಂದು ರೋಲ್ ರೆಡಿ ಮಾಡತ್ತೀನಿ. ನಿಮ್ಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೋದು, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೋಬೋದು. ಈ ಥರ ರೋಲ್ ಮಾಡ್ಕೋಬೇಕು. ಮಾಡಿಕೊಂಡು ಬಟರ್ ಪೇಪರ ಇಟ್ಕೋಬೇಕು. ನೋಡ್ಬೋದು ಈಗ ಸುತ್ತುವಾಗನ ನಮ್ಮ ಬಾಜಿ ಪನ್ನೀರ್ ಬಾಜಿ ರೋಲ ಹೊರಗೆ ಬರಾತೈತಿ. ಇದು ಕೆಳಗೆ ಬರಬಾರ್ದಂತ ಈ ಥರ ಮಾಡಬೇಕು. ಇದೇ ರೀತಿ ರೆಡಿ ಮಾಡಿ ಇಟ್ಕೋಬೇಕು ನೋಡ್ರಿ.
ಈಗಂತೂ ಇಂತೂ ರೆಸಿಪಿ ರೆಡಿ ಆಗೈತಿ. ಈಗ ಟೇಸ್ಟ್ ಮಾಡೋ ಸಮಯ. ಟೇಸ್ಟ್ ಮಾಡಿ ಹೆಂಗಾಗೈತಿ ಅಂತ ಹೇಳಿ ನಿಮಗೆ ನಾನು ಹೇಳ್ತೇನೆ. ನೋಡ್ಬೋದು ನೀವು, ಇಷ್ಟು ಚಂದ ರೆಡಿ ಆಗೈತಿ ನೋಡ್ರಿ. ಇದನ್ನು ನಾನು ಹೋಟೆಲ್ದಾಗ ಅಲ್ಲಿ ಹೋಗಿ ದುಬಾರಿ ರೊಕ್ಕ ಕೊಟ್ಟು ತಿನ್ನೋದಕ್ಕಿಂತ ಮನ್ಯಾಗ ಮಾಡಿ ತಿಂದ್ರೆ ಅಷ್ಟರು ಹೊಟ್ಟೆ ತುಂಬ ತಿನ್ಬೋದು. ಸೂಪರಾಗಿ ಬಂದೈತಿ ನೋಡ್ರಿ. ಪನ್ನೀರು ಮಸ್ತ್ ಆಗೈತಿ. ಮತ್ತು ದೊಡ್ಡ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ, ಟೊಮೆಟೊ ಮಸ್ತ್ ಫ್ರೈ ಆಗ್ಯಾವು. ಖಾರ ಉಪ್ಪನ್ನು ಕರೆಕ್ಟ್ ಐತಿ. ಈ ರೆಸಿಪಿ ನೀವು ಟ್ರೈ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸ್ರಿ. ಧನ್ಯವಾದಗಳು. ಮತ್ತೆ ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ.